ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಶ್ರೀಗಂಧವನ್ನು ಬಳಕೆ ಮಾಡಿ ಕ್ಯಾನ್ಸರ್ ರೋಗವನ್ನು ಗುಣಪಡಿಸುವ ಕುರಿತು ಡಾಕ್ಟರ್ HS ಅನಂತ ಪದ್ಮನಾಭ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಕ್ಯಾನ್ಸರ್ ರೋಗ ಗುಣಪಡಿಸುವಲ್ಲಿ ಶ್ರೀಗಂಧದ ಬಳಕೆ. ಭಾರತೀಯ ಶ್ರೀಗಂಧ ಬಹಳ ಅಮೂಲ್ಯವಾದ ಗುಣಲಕ್ಷಣಗಳನ್ನು ಹೊಂದಿರುವುದು ವೈಜ್ಞಾನಿಕ ಸಂಶೋಧನೆಗಳಿಂದ ರುಜುವಾತಾಗಿದೆ. ಸಸ್ಯಶಾಸ್ತ್ರೀಯವಾಗಿ ಸ್ಯಾಂಟಲಮ್ ಆಲ್ಬಮ್ ಎಂದು ಕರೆಯಲ್ಪಡುವ ಭಾರತೀಯ ಶ್ರೀಗಂಧ ಪುರಾತನ ಕಾಲದಿಂದಲೂ ಪರಿಮಳ ದ್ರವ್ಯ ತಯಾರಿಕೆಯಲ್ಲಿ, ವಿಗ್ರಹಗಳ ತಯಾರಿಕೆಯಲ್ಲಿ, ಔಷಧಿಯಾಗಿ ಮತ್ತು ಆಯುರ್ವೇದದ ವೈದ್ಯ ಪದ್ಧತಿಯಲ್ಲಿ ಹಲವಾರು ರೋಗ ಲಕ್ಷಣಗಳಿಗೆ ಗುಣಕಾರಿ ಪರಿಹಾರ ನೀಡುವ ಮಾಧ್ಯಮವಾಗಿ ಬಳಸಿಕೊಂಡು ಬರಲಾಗಿದೆ. ಸುಶ್ರುತನ ಸಂಹಿತೆಯಲ್ಲಿ ಶ್ರೀಗಂಧಕ್ಕೆ ಬಹಳ ಮುಖ್ಯವಾದ ಸ್ಥಾನವಿದೆ. ವೈರಲ್ ಇನ್ಫೆಕ್ಷನ್ಗಳು, ಸ್ತನ ಕ್ಯಾನ್ಸರ್ ಮತ್ತು ಪ್ರಾಸ್ಟೇಟ್ ಗ್ರಂಥಿಗಳ ಸಮಸ್ಯೆಯನ್ನು ಪರಿಹರಿಸುವ ಶಕ್ತಿ ಶ್ರೀಗಂಧಕ್ಕಿದೆ ಎಂಬುದು ಗಮನಿಸಬೇಕಾದ ಅಂಶ. ದೈವಿಕ ಶಕ್ತಿಯುಳ್ಳ ವೃಕ್ಷವೆಂದು ಶ್ರೀಗಂಧ ಪರಿಗಣಿತವಾಗಿದೆ. ಇದು ಭಾರತದಲ್ಲಿ ಮಾತ್ರವಲ್ಲ, ಏಷ್ಯಾ ಖಂಡದ ಅನೇಕ ರಾಷ್ಟ್ರಗಳಲ್ಲಿ ಮತ್ತು ಆಫ್ರಿಕಾ ಖಂಡದಲ್ಲೂ ಜನಪ್ರಿಯವಾಗಿದೆ. ಈಜಿಪ್ಟಿನ ಮಮ್ಮಿಗಳನ್ನು ಸಂರಕ್ಷಿಸಲು ಗಂಧವನ್ನು ಬಳಸಲಾಗುತ್ತಿತ್ತು. ಭಾರತ, ಟಿಬೆಟ್, ಚೀನಾ, ನೇಪಾಳ ಸೇರಿದಂತೆ ಅನೇಕ ರಾಷ್ಟ್ರಗಳಲ್ಲಿ ಶ್ರೀಗಂಧಕ್ಕೆ ಮಹತ್ವದ ಸ್ಥಾನವಿದೆ, ಮೌಲ್ಯವೂ ಇದೆ. ಆಯುರ್ವೇದದ ಪ್ರಕಾರ ಮನುಷ್ಯನ ದೇಹದಲ್ಲಿರುವ ಮೂರು ಬಗೆಯ ತತ್ವಗಳು ಮತ್ತು ಅವುಗಳಿಂದಾಗುವ ವಿಕಾರಗಳ ಬಗ್ಗೆ ಉಲ್ಲೇಖಗಳಿವೆ. ವಾತ, ಪಿತ್ತ, ಕಫ ಎಂಬ ಮೂರು ತತ್ವಗಳನ್ನು ಆಧರಿಸಿ ಆಯುರ್ವೇದ ವೈದ್ಯ ಪದ್ಧತಿಯು ರಚಿತವಾಗಿದ್ದು, ದೇಹದಲ್ಲಿ ಈ ಮೂರು ಅಂಶಗಳನ್ನು ಸಂತುಲಿತವಾಗಿ ಇರಿಸಿಕೊಳ್ಳುವುದಕ್ಕೆ ಶ್ರೀಗಂಧ ಅತ್ಯಂತ ಸೂಕ್ತ ಮತ್ತು ಗುಣಕಾರಿ ಎಂಬುದು ಸಾಬೀತಾಗಿದೆ. ಶ್ರೀಗಂಧದಲ್ಲಿ ಎಲ್ಲ ಬಗೆಯ ರೋಗ ಲಕ್ಷಣಗಳನ್ನು ಗುಣಪಡಿಸುವ ಶಮನಕಾರಿ ಇದ್ದು, ಒಣ ಚರ್ಮದ ಸಮಸ್ಯೆ, ಸೋರಿಯಾಸಿಸ್ನಿಂದ ಮೊದಲುಗೊಂಡು ನಿದ್ರಾಹೀನತೆಯ ಸಮಸ್ಯೆಯ ತನಕ ಅನೇಕ ದೈಹಿಕ ಮತ್ತು ಆರೋಗ್ಯ ಸಮಸ್ಯೆಗಳಿಗೆ ಶ್ರೀಗಂಧ ಮತ್ತು ಅದರ ಉಪ ಉತ್ಪನ್ನಗಳಲ್ಲಿ ಪರಿಹಾರವಿದೆ. ಕ್ಯಾನ್ಸರ್ ರೋಗ ಗುಣಪಡಿಸುವಲ್ಲಿ ಶ್ರೀಗಂಧದ ಬಳಕೆ. ಶ್ರೀಗಂಧದಿಂದ ತೆಗೆಯಲಾಗುವ ಎಣ್ಣೆಯಲ್ಲಿರುವ ಆಲ್ಫಾ ಸ್ಯಾಂಟಸೋಲ್ ಅಂಶದಲ್ಲಿ ಕ್ಯಾನ್ಸರ್ ಗುಣಪಡಿಸುವ ಶಕ್ತಿ ಇದೆ. ಡಿಸ್ಟಿಲೇಷನ್ ಮೂಲಕ ಇದನ್ನು ತೆಗೆಯಲಾಗುತ್ತಿತ್ತು. ಇದರಲ್ಲಿರುವ ಔಷಧೀಯ ಗುಣಗಳು ಅನೇಕ ಬಗೆಯ ರೋಗ ಲಕ್ಷಣಗಳನ್ನು ಮೂಲದಿಂದಲೇ ನಿರ್ಮೂಲನೆ ಮಾಡುವ ಕೆಲಸವನ್ನು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಚರ್ಮದ ಕ್ಯಾನ್ಸರ್ ಗುಣಪಡಿಸುವಲ್ಲಿ ಶ್ರೀಗಂಧದಲ್ಲಿರುವ ಆಲ್ಫಾ ಸ್ಯಾಂಟಲಮ್ ಗುಣಕಾರಿಯಾಗಿರುವುದು ಇತ್ತೀಚಿನ ವರ್ಷಗಳಲ್ಲಿ ಸಂಶೋಧನೆಯಲ್ಲಿ ರುಜುವಾತಾಗಿದೆ. ಈ ಕುರಿತಾಗಿ ಸಾಕಷ್ಟು ಪ್ರೀ ಕ್ಲಿನಿಕಲ್ ಪ್ರಯೋಗಗಳು ನಡೆದಿದ್ದು, ಎಲ್ಲವೂ ಔಷಧೀಯ ಬಳಕೆಗೆ ಪೂರಕ ಮತ್ತು ಕ್ಯಾನ್ಸರ್ ಶಮನಕಾರಿ ಎಂಬುದು ಗಮನಕ್ಕೆ ಬಂದಿದೆ ಮತ್ತು ಸಂಬಂಧಿತ ಔಷಧಿಗಳನ್ನು ಶ್ರೀಗಂಧದ ಈ ಅಂಶವನ್ನು ಬಳಸಲಾಗುತ್ತಿತ್ತು.
ಇದು ಕೇವಲ ಆಯುರ್ವೇದದಲ್ಲಿ ಮಾತ್ರವಲ್ಲ, ಅಲೋಪತಿ ಔಷಧಗಳಲ್ಲೂ ಬಳಕೆಯಾಗುತ್ತಿದೆ. ಬಾಯಿಯ ಕ್ಯಾನ್ಸರ್ ಸಮಸ್ಯೆಗೆ ಪರಿಹಾರವಾಗಿ ಆ ರೋಗ ಪ್ರಾಥಮಿಕ ಹಂತದಲ್ಲಿದ್ದಾಗ ಗಮನಕ್ಕೆ ಬಂದರೆ ಶ್ರೀಗಂಧದ ಔಷಧಿಯನ್ನು ಪರಿಣಾಮಕಾರಿಯಾಗಿ ಬಳಸಿ ರೋಗವನ್ನು ಗುಣಪಡಿಸುವುದು ಸಾಧ್ಯವಿದೆ. ಬಾಯಿಯಲ್ಲಿ, ಒಸಡಿನಲ್ಲಿ ಇರುವ ಕ್ಯಾನ್ಸರ್ ಕಾರಕ ಅಂಶಗಳನ್ನು ನಿವಾರಿಸುವಲ್ಲಿ ಶ್ರೀಗಂಧದಿಂದ ತಯಾರಾದ ಔಷಧಿ ಪರಿಣಾಮಕಾರಿಯಾಗಿದೆ. ಸ್ತನ ಕ್ಯಾನ್ಸರ್ ಗುಣಪಡಿಸುವಲ್ಲಿ ರೋಗಕಾರಕ ಕೋಶಗಳನ್ನು ಸರಿಪಡಿಸುವ ಕೆಲಸವನ್ನು ಶ್ರೀಗಂಧ ಮಾಡುತ್ತದೆ. ಶ್ರೀಗಂಧದ ಆಲ್ಫಾ ಸ್ಯಾಂಟಲಂಗೆ ಅರಿಶಿಣದ ಕ್ರೀಮ್ ಸೆರೆಸಿ ಲೇಪನ ಮಾಡಿದಾಗ ಆಗಿರುವ ಪರಿಣಾಮಗಳನ್ನು ವೈದ್ಯಕೀಯವಾಗಿ ಅವಲೋಕನ ಮಾಡಲಾಗಿದ್ದು, ಸ್ತನ ಕ್ಯಾನ್ಸರ್ ಅನ್ನು ಗುಣಪಡಿಸುವಲ್ಲಿ ಇದು ಉತ್ತಮ ಎಂಬುದು ಸಂಶೋಧನೆ ಮತ್ತು ಕ್ಲಿನಿಕಲ್ ಪ್ರಯೋಗಗಳಿಂದ ಸಾಬೀತಾಗಿದೆ. ಪ್ರಾಸ್ಟೇಟ್ ಕ್ಯಾನ್ಸರ್ ಗುಣಪಡಿಸುವಲ್ಲಿ ಕೂಡ ಆಲ್ಫಾ ಸ್ಯಾಂಟಲಂ ಪರಿಣಾಮಕಾರಿಯಾಗಿದ್ದು, ಕ್ಯಾನ್ಸರ್ಗೆ ಗುರಿಯಾಗುವ ಜೀವಕೋಶಗಳನ್ನು ಸರಿಪಡಿಸುವಲ್ಲಿ PC3 ಸೆಲ್ಗಳನ್ನು ಸುಧಾರಿಸಿ ಕ್ಯಾನ್ಸರ್ ಮುಕ್ತಗೊಳಿಸುವಲ್ಲಿ ಇದು ಕೆಲಸ ಮಾಡುತ್ತದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.